ನನಗೆ ತುಂಬ ಹುಷಾರಿಲ್ದಿರಂಗೆ ಆಗ್ಬಿಟ್ಟಿತ್ತು. ಇಲ್ಲಿ ಬಂದಮೇಲೆ ನಮಗೆ ಹುಷಾರಾಗಿದೆ. ದೀಪ ಹಚ್ಚಿದ ಮೇಲೆ, ಸ್ನಾನ ಮಾಡ್ಕೊಂಡ್ಮೇಲೆ ತುಂಬಾ ಒಳ್ಳೆಯದಾಗಿದೆ. ನನ್ನ ಮಗಗೆ ಡಿಗ್ರಿ ಮುಗಿದ್ಮೇಲೆ ಎಲ್ಲೂ ಕೆಲಸ ಇರಲಿಲ್ಲ. ಅದು ಹರಕೆ ಮಾಡ್ಕೊಂಡ್ಮೇಲೆ ನನ್ನ ಮಗಗೂ ಕೆಲಸ ಸಿಗುತ್ತೆ.
ನನ್ನ ಮಗಂದು ಒಂದು ಜಾಬ್ ಆಗಬೇಕಾಗಿತ್ತು, ಅಪಾಯಿಂಟ್ಮೆಂಟ್ ಜಾಬ್, ಇಲ್ಲೇ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಅಲ್ಲಿ ನನ್ನ ಮಗನಿಗೆ ಈಗ ಮೂರು ದಿನ ಆಯಿತು ಜಾಬ್ ಆಗಿ. ಮತ್ತು ನಂದೊಂದು ಆರ್ ಒ ಪ್ಲ್ಯಾಂಟ್ ಒಂದು ಮಾಡಬೇಕಂತಿದ್ದೆ, ನೀರಿನ ಪ್ಲ್ಯಾಂಟ್, ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಂತ ಹೊಸಕೋಟೆಯಲ್ಲಿ ಮಾಡಿಕೊಟ್ಟಿದ್ದಾರೆ. ಎಲ್ಲ ಅನುಕೂಲಗಳು ಚೆನ್ನಾಗಾಗಿ ನಮಗೆ. ಆ ತಾಯಿ ಆಶೀರ್ವಾದ ನಮ್ಮ ಮೇಲಿದೆ. ನಾವು ತಾಯಿಗೆ ಯಾವತ್ತೂ ಚಿರಋಣಿ.
ಭದ್ರಕಾಳಿ ತಾಯೊಲಿದರೆ
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ನಮ್ಮ ಹೆಸರು ಮಧು ಅಂತ. ನಾವು ಹೊಸಕೋಟೆಯಿಂದ ಬರ್ತಾ ಇದ್ದೀವಿ. ಸುಮಾರು ಒಂದು ಇಪ್ಪತ್ತೈದು ವಾರಗಳಿಂದ ಈ ಅಮ್ಮನ ಸನ್ನಿಧಿಗೆ ಬರ್ತಾ ಇದ್ದೀರಿ. ನಾವು ಇಲ್ಲಿಗೆ ಬಂದ ಮೇಲೆಲ್ಲ ಸ್ವಲ್ಪ ಒಳ್ಳೆಯದಾಗಿದೆ. ಎಲ್ಲ ಕೆಲಸ ಕಾರ್ಯಗಳು ನಾವು ಅರ್ಸ್ಕೊಂಡಂಗೆ ಆ ತಾಯಿ ಆಶೀರ್ವಾದದಿಂದ ನಮಗೆಲ್ಲ ಒಳ್ಳೆಯದಾಗ್ತಾ ಇದೆ. ಇವತ್ತಿನ ದಿನ ಅಮ್ಮನ ನಾವು ಒಂದು ಅರ್ಸ್ಕೊಂಡಿದ್ರಿ, ಆ ತಾಯಿಗೆ ಬಂದು ಒಂದು ಮರಳಕ್ಕಿ ಕೊಡಬೇಕಂತ. ಅದನ್ನು ಕೊಟ್ಟು ಇವತ್ತು ಪೂಜೆ ಮಾಡಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಅಂದರೆ ಇಲ್ಲಿ ಭಾರಿ ಸತ್ಯ ಇದೆ ಈ ದೇವಸ್ಥಾನದಲ್ಲಿ ಆ ತಾಯಿದು. ಬಟ್ ಇಲ್ಲಿ ಒಂದು ಯಾರಿಗೂ ಒಂದು ತೊಂದರೆ ಅಡಚಣೆ ಯಾರಿಂದನೂ ಸ್ವಾಮಿಗಳಿಂದ ಆಗಲಿ ಇನ್ನೊಬ್ಬರಿಂದ ಆಗಲಿ ಏನೂ ಇಲ್ಲ. ಅವ್ರವ್ರ ಇಷ್ಟ ಪ್ರಕಾರ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಬೇರೆ ಬೇಡಿಕೆಗಳೇನು ಇಕ್ಕಲ್ಲ ದೇವಸ್ಥಾನದ ಸನ್ನಿಧಿಯಿಂದ. ನೀವು ಅದು ಕೊಡಿ ಇದು ಕೊಡಿ ಅಂತ ನಮಗಿಷ್ಟ ಇದ್ದರೆ ನಾವು ಮಾಡಿಸ್ಬೋದು, ಇಲ್ಲ ಅಂದರೆ ನಾ ಅವರ ನಿಮ್ಮ ಇಷ್ಟಾರ್ಥದಿಂದ ಬಂದು ದೇವ್ರ ಪೂಜೆ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಬೇರೆ ಕಡೆ ದೇವಸ್ಥಾನದಲ್ಲಿ ನಮ್ಗೆ ಅದು ಮಾಡಿ ಇದು ಮಾಡಿ ಅನ್ನೋಂಗೆ ಇಲ್ಲಿ ಸ್ವಾಮಿಯವರು ಯಾರು ಆ ಥರ ಯಾರಿಗೂ ಏನು ಕೇಳ್ಕೊಳಲ್ಲ. ನಮ್ಮ ಇಷ್ಟಾರ್ಥ ನಾವೇನು ಮಾಡಬೇಕು, ಹರಕೆಗಳೇನೇನಿರುತ್ತೆ ಅದೆಲ್ಲ ಬಂದು ನಾವು ಮಾಡ್ಕೊಂಡು ಹೋಗ್ಬೋದು. ನಾವು ತಿಳಿದವ್ರಿಗೆಲ್ಲ ತುಂಬ ಜನ ಕೇಳ್ತಾ ಇದ್ದೀವಿ, ಇಲ್ಲಿ ಬಂದು ಹೋದ್ಮೇಲೆ ನಮಗೆ ಒಳ್ಳೇದಾಗ್ತಾಯಿದೆ. ಆ ತಾಯಿ ಭದ್ರಕಾಳಿ ಅಮ್ಮನ ದರ್ಶನ ಮಾಡಿ ಪೂಜೆ ಮಾಡ್ಕೊಂಡು ಹೋದ್ಮೇಲೆ ನಾವು ದೀಪಗಳೆಲ್ಲ ಹಚ್ಚಿದ್ದೀವಿ, ಮತ್ತು ಕುಂಬಳಕಾಯಿ ದೀಪ ಹಚ್ಚಿದ್ದೀವಿ, ಬೆಲ್ಲದ ದೀಪ ಹಚ್ಚಿದ್ದೀವಿ. ಮನೆಯಲ್ಲಿ ನಾವು ದಂಪತಿಗಳಿಬ್ಬರು ಬಂದು ನಮ್ಗೆ ಅವತ್ತಿಂದ ತುಂಬ ಒಳ್ಳೆಯದಾಗಿದೆ, ನಮ್ಗೆ ಅನುಕೂಲ ಆಗಿದೆ. ಈಗ ಸುಮಾರು ಒಂದು ಇಪ್ಪತ್ತು ವಾರಗಳಿಂದ ಒಳ್ಳೆಯ ಅನುಕೂಲ ಆಗಿದೆ. ಫಸ್ಟ್ ನಾನು ನಂಬ್ತಾ ಇರಲಿಲ್ಲ ಈ ತಾಯಿ ಸನ್ನಿಧಿಗೆ ಬರಬೇಕಂದ್ರೆ, ಬಟ್ ನಮ್ಮ ಧರ್ಮಪತ್ನಿಯವ್ರು ಹೇಳಿದ್ಮೇಲೆ ಒಂದು ನೋಡೋಣ ಅಂತ ತಾಯಿ ದರ್ಶನ ಮಾಡೋಕ್ಕೆ ಬಂದೆ. ಆ ತಾಯಿಯೇ ನನಗೆ ಪ್ರತಿ ವಾರ ಕರೆಸ್ಕೊಂಡ್ರು. ಪ್ರತಿ ಒಂಬತ್ತು ವಾರ ಬಂದ್ರಿ, ಮತ್ತು ಆಮೇಲೆ ಐದು ವಾರ ಬಂದ್ರಿ, ಮತ್ತು ಈಗ ಜ್ಞಾನ ಬಂದಾಗೆಲ್ಲ ಬರ್ತಾ ಇರ್ತೀವಿ ಆ ಅಮ್ಮನ ದರ್ಶನ ಮಾಡೋದಕ್ಕೆ. ನಾನೊಂದು ನನ್ನ ಮಗಂದೊಂದು ಜಾಬ್ ಆಗಬೇಕಾಗಿತ್ತು, ಅಪಾಯಿಂಟ್ಮೆಂಟ್ ಜಾಬು, ಇಲ್ಲೇ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮೆಥಡ್ಸ್ ಪ್ರೈವೇಟ್ ಇಂಡಿಯಾ ಲಿಮಿಟೆಡ್ ಅಂತ. ಅಲ್ಲಿ ನನ್ನ ಮಗನಿಗೆ ಈಗ ಮೂರು ದಿನ ಆಯಿತು ಜಾಬಾಗಿ, ಕಂಪ್ನಿ ಅಪಾಯಿಂಟ್ಮೆಂಟಿಂದ ಆಫೀಸ್ ಸ್ಟಾಫಲ್ಲಿ. ಮತ್ತು ನಂದೊಂದು ಆರ್ ಒ ಪ್ಲ್ಯಾಂಟ್ ಒಂದು ಮಾಡಬೇಕಂತಿದ್ದೆ, ನೀರಿನ ಪ್ಲ್ಯಾಂಟ್, ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಂತ ಹೊಸಕೋಟೆಯಲ್ಲಿ. ನಮ್ಮ ಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡರು ಹಾಗೂ ನಮ್ಮ ಟೌನಿನ ಅಧ್ಯಕ್ಷರಾದ ಬಿ ವಿ ಬೈರೇಗೌಡರು ಅವರ ಹಸ್ತದಿಂದ ನನಗೊಂದು ಆರ್ ಒ ಪ್ಲ್ಯಾಂಟನ್ನು ಈಗ ನಮ್ಮ ಹೊಸಕೋಟೆ ಟೌನಿನ ಇಪ್ಪತ್ತೆಂಟನೇ ವಾರ್ಡ್ನಲ್ಲಿ ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ಅನುಕೂಲಗಳಾಗ್ತಾಯಿದೆ ನನಗೆ. ಅದು ಒಂದು ಆ ತಾಯಿ ದರ್ಶನ ಮಾಡಬೇಕಂತ ನಮ್ಮ ಮನಸ್ಸು ಅನಿಸುತ್ತೆ, ಬ ಹೋಗೋಣ ಅಂತ. ಮುಂಚೆ ನಮ್ಗೆ ಅನಿಸ್ತಾ ಇರಲಿಲ್ಲ ಬೇಡ ಅಂತ ಬರೋದಕ್ಕೆ. ನಮ್ಗೆ ನನಗೆ ಫಸ್ಟ್ ಆಫ್ ಆಲ್ ಒಂದು ದಿನ ನಾನು ಬರೋಕ್ಕೆ ಇಷ್ಟ ಇಲ್ಲ. ನಮ್ಮ ಮನೇಲಿ ಸುಮಾರು ಒಂದು ಐದು ವಾರ ಬಂದು ಹೋದರು, ಇಲ್ಲ ಒಂದು ದಿನ ಆದರೂ ಬರಬೇಕಂದ್ರು. ಅವತ್ತಿನ ದಿನ ಬಂದಾಗ ನನಗೆ ಆ ಅಮ್ಮನ ದರ್ಶನ ಮಾಡಿದ್ಮೇಲೆ ಮತ್ತೆ ನನ್ನ ಮನಸ್ಸೇ ಅನಿಸ್ತು. ಮತ್ತೆ ಒಂಬತ್ತು ವಾರ ಅವ್ರ ಜೊತೆಯಲ್ಲೇ ಬಂದೆ, ಮತ್ತೆ ದೀಪ ಹಚ್ಚಿದ್ವಿ, ಪ್ರತಿ ಹರಕೆ ಎಲ್ಲ ಹರ್ಸ್ಕೊಂಡಿದ್ರಿ, ಸುತ್ತಿದ್ರಿ, ಎಲ್ಲ ಮಾಡಿದ್ವಿ. ಎಲ್ಲ ಅನುಕೂಲಗಳು ಚೆನ್ನಾಗಾಗಿ ನಮಗೆ. ಆ ತಾಯಿ ಆಶೀರ್ವಾದ ನಮ್ಮ ಮೇಲಿದೆ. ನಾವು ತಾಯಿಗೆ ಯಾವತ್ತೂ ಚಿರಋಣಿನಿ.
ನನ್ನ ಹೆಸರು ರೋಹಿತ್ ಅಂತ, ನಾನು ಬೆಂಗಳೂರಿಂದ ಬರೋದು. ಇದು ಈ ದೇವಸ್ಥಾನದ ಬಗ್ಗೆ ನಮ್ಮ ಚಿಕ್ಕಪ್ಪ ಅವರು ನನಗೆ ತಿಳಿಸ್ಕೊಟ್ಟಿದ್ದು ಏಳು ತಿಂಗಳ ಹಿಂದೆ. ಸೊ ಅವಾಗಲಿಂದ ಇಲ್ಲಿ ಬಂದು ಏನೇ ಹರಕೆ ಕಟ್ಕೊಂಡು ನಾವು ಪೂಜೆ ಮಾಡಿದ್ರೆ ಐದು ವಾರದ ಪೂಜೆ ತುಂಬ ಚೆನ್ನಾಗಿ ನಮಗೆ ಮುಂದೆ ಬರೀತಾ ಇದೆ. ಬಿಸ್ನೆಸ್ ಸ್ಟಾರ್ಟಾಗಿ ಒಂದು ವರ್ಷ ಆಯಿತು, ಏನೂ ಮುಂದೆ ಬರೀತಾ ಇರಲಿಲ್ಲ. ಬಟ್ ಇಲ್ಲಿ ಬರೋಕ್ಕೆ ಶುರು ಮಾಡಿದ್ಮೇಲೆ ಆಲ್ಮೋಸ್ಟ್ ಎಪ್ಪತ್ತೈದು ಪರ್ಸೆಂಟ್ ನಮ್ಮದು ಸಮಸ್ಯೆ, ಆರ್ಥಿಕ ಸಮಸ್ಯೆ ಮತ್ತು ಬಿಸ್ನೆಸ್ಸು ಮುಂದೆ ಹೋಗ್ತಾ ಇದೆ. ಸೊ ಹಾಗಾಗಿ ಇನ್ನೂ ಇಂಪ್ರೂವ್ಮೆಂಟ್ ಆಗಲಿ ಅಂತ ನಾವು ಪ್ರತಿ ವಾರ ಬರ್ತೀವಿ. ಸಖತ್ ಪವರ್ಫುಲ್ ಆಗಿದೆ. ಮತ್ತು ಇಲ್ಲಿ ಬಂದಾಗ ನಮಗೆ ಒಂಥರ ಮನಸ್ಸಿಗೆ ನೆಮ್ಮದಿ ಮತ್ತು ಒಂದು ಕಾನ್ಫಿಡೆನ್ಸ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ.
ಇಲ್ಲಿ ಬಂದಾಗ ದೇವಿ ದರ್ಶನ ಮಾಡಿಕೊಂಡು ಹೋದಾಗ ಆ್ಯಂಡ್ ನಮ್ಮದು ಹೇಳ್ದಂಗೆ ಬಿಸ್ನೆಸ್ ತುಂಬ ಚೆನ್ನಾಗಿ ಈಗ ಮುಂದೆ ಬರ್ತಾ ಇದೆ. ಸೊ ಪ್ರತಿ ಇನ್ನೂ ಮುಂದೆ ಹೋಗಲಿ ಅನ್ನೋದಕ್ಕೆ ನಾವು ಪ್ರತಿ ವಾರ ಬಂದು ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಹೋಗ್ತೀವಿ. ನಾನು ನನ್ನ ಫ್ಯಾಮಿಲಿ, ಇವತ್ತು ನನ್ನ ಫ್ಯಾಮಿಲಿ ಬರೋಕ್ಕಾಗಿಲ್ಲ, ಸೊ ನಾನು ಒಬ್ಬ ಬಂದಿದ್ದೀನಿ. ಯಾವುದೇ ವಾರನೂ ನಾವು ಮಿಸ್ ಮಾಡಲ್ಲ. ಮತ್ತು ಏನೇ ಸ್ಪೆಷಲ್ ಪೂಜೆಸ್ ಇದ್ದರೂ ಗುರುಗಳು ಹೇಳ್ತಾರೆ, ನಾವು ಅದನ್ನು ಮಾಡಿಸ್ತೀವಿ. ಮಾಡಿಸಿದಾಗ ಯಾವಾಗಲೂ ಒಳ್ಳೆಯದಾಗತ್ತೆ. ಜನಕ್ಕೂ ಅದೇ ಹೇಳೋದು, ಇಲ್ಲಿ ಬನ್ನಿ, ದೇವ್ರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ, ತುಂಬ ಪ ಇದಾಗಿದೆ, ಶಕ್ತಿ ಪೂರ್ವಕ ಇದೆ, ಮತ್ತು ಪಾಸಿಟಿವ್ ಎನರ್ಜಿ ಜೊತೆ ವಾಪಸ್ ಹೋಗ್ತೀವಿ ನಾವು ಇಲ್ಲಿಂದ.
ನಾವು ಕೆ ಆರ್ ಪುರಮಿಂದ ಬರ್ತಾಯಿದ್ದೀರಿ. ಇದು ಒಂಬತ್ತನೇ ವಾರ ನಮ್ಗೆ ಬರ್ತಾ ಇರೋದು. ನನಗೆ ತುಂಬ ಹುಷಾರಿಲ್ದಿರಂಗೆ ಆಗ್ಬಿಟ್ಟಿತ್ತು. ಇಲ್ಲಿ ಬಂದಮೇಲೆ ನಮಗೆ ಹುಷಾರಾಗಿದೆ. ದೀಪ ಹಚ್ಚಿದ ಮೇಲೆ, ಸ್ನಾನ ಮಾಡ್ಕೊಂಡ್ಮೇಲೆ ತುಂಬಾ ಒಳ್ಳೆಯದಾಗಿದೆ. ಹರಕೆನೂ ಮಾಡ್ಕೊಂಡಿದ್ರಿ, ಅದು ಹರಕೆ ತೀರಿಸ್ಬೇಕು, ತೀರಿಸ್ತೀರಿ. ನನ್ನ ಮಗಗೆ ಡಿಗ್ರಿ ಮುಗಿದ್ಮೇಲೆ ಎಲ್ಲೂ ಕೆಲಸ ಇರಲಿಲ್ಲ. ಅದು ಹರಕೆ ಮಾಡ್ಕೊಂಡ್ಮೇಲೆ ನನ್ನ ಮಗಗೂ ಕೆಲಸ ಸಿಗುತ್ತೆ. ಅವನಿಗೂ ಸ್ನಾನ ಮಾಡಿಸ್ತೀನಿ. ನಾನು ಮೂರು ವಾರದಿಂದ ಸ್ನಾನನೂ ಮಾಡಿಸಿದ್ದೀನಿ. ಇದು ಮೂರನೇ ವಾರ ಅವನಿಗೆ ಸ್ನಾನ ಮಾಡಿಸ್ತಾ ಇರೋದು. ಒಂಬತ್ತು ವಾರದಿಂದ ನಾನು ಇಲ್ಲಿ ಬರ್ತಾಯಿದ್ದೀನಿ. ತುಂಬ ಒಳ್ಳೆಯದೇ ಆಗಿದೆ ನನಗೆ. ನಾನು ಇನ್ನೂ ಬರ್ತಾನೇ ಇರ್ತೀನಿ. ನಾನು ಆ ಅಮ್ಮ ದಯೆಯಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ಮನೆಯಲ್ಲೂ ಸ್ವಲ್ಪ ಕಿರಿಕಿರಿ ಇತ್ತು, ಇವಾಗೆಲ್ಲ ಸ್ವಲ್ಪ ಪರವಾಗಿಲ್ಲ, ಶಾಂತಿಯಾಗಿದೆ. ನಂಗೆ ತುಂಬ ಒಳ್ಳೆಯದಾಗಿದೆ. ಆ ಅಮ್ಮನ ನಂಬ್ಕೊಂಡು ಬಂದಿದ್ದೀನಿ, ಆ ಅಮ್ಮನ್ನೇ ನಂಬ್ತಾನೇ ಇರ್ತೀನಿ ನಾನು. ನನಗೆ ಒಂದು ಮೂರು ವರ್ಷ ನಾಲ್ಕು ವರ್ಷದಿಂದ ಆರೋಗ್ಯ ಸಮಸ್ಯೆ ಇತ್ತು. ಇಲ್ಲಿ ಬಂದಮೇಲೆ ತುಂಬ ಕಡೆ ಹೋಗಿದ್ದೆ, ನನಗೆ ಇದು ಆಗಿರಲಿಲ್ಲ. ಇಲ್ಲಿ ಬಂದು ಒಂದು ಮೂರು ವಾರ ಬಂದೆ, ನನಗೆ ತುಂಬಾ ಇದಾಯಿತು, ನನಗೆ ತುಂಬ ಒಳ್ಳೆಯದಾಯಿತು. ಹಾಂ, ತುಂಬ ಆಸ್ಪತ್ರೆ ಸ್ಕ್ಯಾನಿಂಗ್ ಮಾಡಿ ಎಲ್ಲ ನಾರ್ಮಲ್ಲೇ ಅಂತ ಬಂತು, ಆದರೆ ಹುಷಾರಿಲ್ದಿರಂಗೆ ಆಗ್ತಾಯಿತ್ತು. ತುಂಬ ಆಸ್ಪತ್ರೆಗಳಂದರೆ ತುಂಬ ಬ್ಯಾಂಗ್ಳೂರೇ ಸುತ್ತಬಿಟ್ಟಿದ್ದೆ ನಾನು. ಇಲ್ಲಿ ಬಂದ ಮೇಲೆ ನನಗೆ ತುಂಬಾ ಒಳ್ಳೆಯದಾಗಿದೆ. ಅದಕ್ಕೆ ಆ ಅಮ್ಮನ ಪಾದಕ್ಕೆ ನಾನು ವಾರ ವಾರ ಬರ್ತಾನೇ ಇರ್ತೀನಿ ನಾನು. ಇದು ಒಂಬತ್ತನೇ ವಾರ ನನಗೆ. ಮೂರು ವಾರದಲ್ಲೇ ನನಗೆ ಮೂರು ವರ್ಷದಿಂದ ತಿರಿ ಸುತ್ತಾಡಿದ್ದು ನನಗೆ ಆಗ ವಾಸಿ ಆಗಿರಲಿಲ್ಲ. ಮೂರು ವಾರಕ್ಕೆ ನಾನು ಇಲ್ಲಿ ಬಂದಮೇಲೆ ವಾಸಿ ಆಯಿತು ನನಗೆ. ತುಂಬಾ ಶಕ್ತಿ ಇದೆ ಆ ಅಮ್ಮಗೆ, ತುಂಬ ಶಕ್ತಿ ಇದೆ, ತುಂಬ ಇದಿದೆ. ಇಲ್ಲ ಅಂದಿದ್ದಿದ್ರೆ ನಾವು ಮೂರು ವರ್ಷದಿಂದ ನಾನು ಸುತ್ತಾಡಿ ಆಸ್ಪತ್ರೆಗಳಿಗೂ ಹೇಳಿದ ದೇವಸ್ಥಾನಗಳಿಗೆಲ್ಲ ಸುತ್ತಾಡಿದ್ದೀನಿ, ಆದರೂ ಒಳ್ಳೇದಾಗಿರಲಿಲ್ಲ ನನಗೆ. ಇಲ್ಲಿ ಮೂರು ವಾರ ಬಂದು ಹೋಗ್ತಾನೆ ನನಗೆ ತುಂಬಾ ಚೆನ್ನಾಗಿ ಒಳ್ಳೇದಾಯಿತು. ಇವಾಗ ಆರೋಗ್ಯವಾಗಿದ್ದೀನಿ ನಾನು, ತುಂಬ ಖುಷಿ ಆಗ್ತಾಯಿದೆ ನನಗೆ. ನನ್ನ ಮಗನಿಗೆ ಬಂದು ಮೂರು ವಾರ ಮೂರು ತಿಂಗಳಿಂದ ಸ್ನಾನ ಮಾಡಿಸ್ತಾ ಇದ್ದೀನಿ. ಮೂರು ತಿಂಗಳು ಮೂ ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ಬಂದು ಸ್ನಾನ ಮಾಡಿಸ್ತಾ ಇದ್ದೀನಿ. ಇದು ಮೂರನೇ ಅಮಾವಾಸ್ಯೆ ಅವನಿಗೆ ಸ್ನಾನ ಮಾಡಿಸಿರೋದು.
ಎಲ್ಲರೂ ಬರಬೇಕು ಅಂತ, ನಮ್ಮ ಜೊತೆಲೂ ಇನ್ನೂ ಬರಬೇಕು ಅಂತ ಇರ್ತಾ ಇದ್ದಾರೆ, ಅವ್ರನ್ನೂ ಕರ್ಕೊಂಡು ಬರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಇಲ್ಲಿಗೆ.
ನನ್ನ ಹೆಸರು ಮಂಜುನಾಥ್ ಅಂತ, ಕಾಮಾಕ್ಷಿಪಾಳ್ಯ ಬೆಂಗಳೂರಿಂದ ಬಂದಿರೋದು. ನಮ್ಗೆ ತುಂಬ ಹಣಕಾಸಿನ ಸಮಸ್ಯೆ ಇತ್ತು. ನಮ್ಗೆ ಒಬ್ರು ಹೇಳಿದ್ರು ಈ ದೇವಸ್ಥಾನಕ್ಕೆ ಹೋಗಿ ಒಳ್ಳೇದಾಗುತ್ತೆ ಅಂತ ಬಂದ್ವಿ. ಹರಕೆ ಎಲ್ಲ ಕಟ್ಕೊಂಡ್ವಿ. ಐದು ವಾರ ಸುತ್ತಬೇಕಾಗಿತ್ತಂತೆ. ಮೂರು ವಾರ ಕುಂಬಳಕಾಯಿ ಆರತಿ, ನಾಲ್ಕನೇ ವಾರ ನಿಂಬೆಹಣ್ಣಿನ ಆರತಿ, ಐದನೇ ವಾರ ಬೆಲ್ಲದ ಆರತಿ ಮಾಡಿದ್ವಿ. ಮೂರನೇ ವಾರ ಬರ್ತಾ ಬಂದು ಹೋಗ್ತಾ ಇದ್ದಂಗೆ ನಾವು ಅಂದ್ಕೊಂಡಿದ್ದ ಕೆಲಸ ಆಯಿತು, ಜರುಗ್ತು. ಇವತ್ತು ಅಮಾವಾಸ್ಯೆ ಬಂದಿದ್ದೀವಿ. ನಮಗೆ ಮನೆಯಲ್ಲಿ ತುಂಬ ತೊಂದರೆ ಇತ್ತು, ಹಣಕಾಸಿನ ಸಮಸ್ಯೆ ಇತ್ತು, ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ ಎಲ್ಲ ಇತ್ತು. ಇವಾಗ ಪರವಾಗಿಲ್ಲ, ಬಂದು ಹೋದಾಗ್ಲಿಂದ ಸ್ವಲ್ಪ ಮನೇಲಿ ಶಾಂತಿ ನೆಮ್ಮದಿ ಐತೆ. ಅಂದ್ಕೊಂಡಿದ್ದ ಕೆಲಸ ಆಗೈತೆ. ಕೆಲಸಕ್ಕೆ ತುಂಬಾ ತೊಂದರೆ ಆಗಿತ್ತು. ಇವಾಗ ಕೆಲಸ ಕೆಲಸ ಕೊಡ್ತಾವ್ರೆ, ಕೈ ತುಂಬ ಕೆಲಸ ಕೊಡ್ತಾವ್ರೆ, ಪರವಾಗಿಲ್ಲ ಸರ್.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.